ದೊಡಪ್ಪ, ದೊಡಮ್ಮ, ದೊಡಪ್ಪ.
ಓ, ಏನಪ್ಪ ಚೇತು, ಭಾಳ ಖುಷಿಯಾಗಿ ಬರ್ತಾ ಇದೆಯಾ? ಆಯ್ತಾ ಕೆಲಸ?
ಅಪಾಯಿಂಟ್ ಆಯ್ತು ದೊಡಮ್ಮ. ದೊಡ್ಡಪ್ಪ ಆ, ಮಾತಾಡಿದ್ರು ಅವ್ರ ಜೊತೆ. ಮಾತಾಡಿ ಎಲ್ಲನ ಅಮೌಂಟ್ ಕೊಟ್ಟಿದ್ರು. ನಾನು ಹೋದೆ, ಹೋಗ್ಬಿಟ್ಟು ಅವ್ರಿಗೆಲ್ಲ ಅಮೌಂಟ್ ಕಟ್ಬಿಟ್ಟು ಅಪಾಯಿಂಟ್ ಆಯಿತು. ನಾಳೆಯಿಂದನೇ ಡ್ಯೂಟಿ ಮಾಡ್ಬೋದು ದೊಡಮ್ಮ.
<laughs> ತುಂಬ ಖುಷಿ ಆಯಿತು ಚೇತು, ಕಂಗ್ರ್ಯಾಚುಲೇಷನ್. ಒಳ್ಳೇದಾಗಲಿ, ಒಳ್ಳೇದಾಗ್ಲಪ್ಪ. ಮುಂದೆ ಹಿಂಗೆ ಬನೆ ಚೆನ್ನಾಗಿರು ನೀನು. ಚೆನ್ನಾಗಿರೋದು ನೀನು ನೀನು ಚೆನ್ನಾಗಿರ್ಬೇಕು ಅಂತಲೇ ನಾವು ನಾವು ಬಯಸೋದು.
Thank you ದೊಡಮ್ಮ, thank you so much.
ಓ ಚೇತು, ಏನಪ್ಪ, ಆಯ್ತೇನೋ ಕೆಲಸ?
ಹ್ಞೂ ದೊಡ್ಡಪ್ಪ, ಆಯಿತು, ಅಪಾಯಿಂಟ್ ಆಯ್ತು ಇವತ್ತು. ಹೋದೆ, ನೀನು ಅವ್ರ ಹತ್ರ ಅಮೌಂಟ್ ಕೊಟ್ಟಿದ್ದಲ್ಲ ಆ ಅಂಕಲ್ ಹತ್ರ, ಆ ಅಂಕಲನ್ನು ಜೊತೆ ಕರ್ಕೊಂಡು ಹೋದೆ. ಅವರು ಎಲ್ಲ ಅಮೌಂಟ್ ಎಲ್ಲ ಕಟ್ಟಿದ್ರು, ಕಟ್ಟಿ ಅಪಾಯಿಂಟ್ ಮಾಡಿಸಿದ್ರು. ಹ್ಞೂ ಆಯಿತು, ನಾಳೆಯಿಂದಲೇ ಡ್ಯೂಟಿಗೆ ಬರ್ರಿ ಅಂತ ಹೇಳಿ ಹೇಳಿದ್ದಾರೆ.
ಇನ್ನು ಅಪ್ ಆ್ಯಂಡ್ ಡೌನ್ ಮಾಡ್ತೀಯಾ ಏನು ಅಲ್ಲೇ ಇರ್ತೀಯೋ? ಯಾವುದಾದ್ರೂ ಪಿ ಜಿ ಗೀಜಿಲಿ ಏನಾದರೂ ಇರು, ಇಲ್ಲಾಂದರೆ ಅಪ್ ಆ್ಯಂಡ್ ಡೌನ್ ಮಾಡ್ತೀಯಾ?
ಅದೇ ನೋಡೋಣ ದೊಡಮ್ಮ, ಒಂದೆರಡು ದಿವಸ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ ಪಾಸ್ ಮಾಡಿಸ್ಕೊಂಡು. ಏನಾದರೂ ಅಡ್ಜಸ್ಟ್ ಆಗಲಿಲ್ಲ ಅಂತಂದರೆ ನಾನು ಪಿ ಜಿಲೇ ಇದ್ದು ಬಿಡ್ತೀನಿ. ನೋಡೋಣ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಹಂಗೆ ನೋಡ್ಕೊಂಡು ಮಾಡ್ಕೊತೀನಿ. ಒಂದೆರಡು ದಿವಸ ನೋಡೋಣ, ಅದೆಲ್ಲ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ.
ಹೆಂಗೋ ಬಿಡತ್ಲಾಗೆ ಜನ ಇವಾಗ ಊರಾಗೆಲ್ಲ ಕೊಂಡಾಡ್ತಾರೆ ಕಣೋ ನಿನ್ನ. ನೀನು ಚೆನ್ನಾಗಿ ಓದಿ ಕೆಲಸ ತಗೊಂಡು ಒಳ್ಳೆ ಎಕ್ಸಾಮ್ ಬರೆದು ಚೆನ್ನಾಗಿ ಪಾಸ್ ಮಾಡ್ಕೊಂಡು ಕೆಲಸ ತಗೊಂಡಿದ್ಕೆ ಗೌರ್ಮೆಂಟ್ ಕೆಲಸನ, ಅವ್ರ ಅಪ್ಪ ಅವರಮ್ಮ ಎಂತಾರಾದ್ರೂ ಮಗ ಒಳ್ಳೆನಾಗ್ಬಿಟ್ಟ ಅಂತ ಹೇಳಿ ಜನ ಕೊಂಡಾಡ್ತಾರೆ ಕಣೋ ನಿನ್ನ. ಹ್ಞೂ, ನಿಜವಾಗ್ಲೂ ಜನ ಭಾಳ ಇಷ್ಟಪಡ್ತಾರೆ ಇನ್ಮೇಲಿಂದ ಪಾಪ ನಿನ್ನ. ಹ್ಞೂ, ಇವಾಗ ಭಾಳ ಹೊಗಳ್ತಾರೆ ಕಣೋ, ಹೊಗಳ್ತಾರೆ ನಿನ್ನ. ಹ್ಞೂ, ಅವ್ರ ಅಪ್ಪ ಅವರಮ್ಮಯ್ಯ ಬುದ್ಧಿ ಇಲ್ಲ ಅಂದ್ರೂ ಬುದ್ಧಿವಂತಿಕೆಯಿಂದ ಮಾಡ್ಕೊಂಬಿಲ್ಲ ಅಂದರು ಮಗ ಆದರೂ ಬುದ್ಧಿವಂತ ಆದ, ಮಗ ಆದರೂ ಗೌರ್ಮೆಂಟ್ ಕೆಲಸ ತಗೊಂಡ ಅಂತಾರೆ. ಹ್ಞೂ ಬಿಡು, ಹೊಗಳ್ತಾರೆ. ನೀನು ನಿನ್ನ ಜೀವನದಾಗೆ ಇನ್ನೇನು ಸಾಧನೆ ಮಾಡಲಿಲ್ಲ ಅಂದರೂ ಗೌರ್ಮೆಂಟ್ ಕೆಲಸ ತಗೊಂಡಲ್ಲ ಅಷ್ಟೇ. ಹ್ಞೂ, ನೀನು ಇನ್ನೇನು ಮಾಡಲಿಲ್ಲ ಮಾ ಏನು ಮಾಡಲಿಲ್ಲ ಅಂದರೂ ಯಾರೂ ಕೇಳಲ್ಲ. ಹ್ಞೂ ಬಿಡಪ್ಪ, ಮಗನಾದರೂ ಬುದ್ಧಿವಂತ ಆದ ಅಂತಾರೆ. ಹಂಗೇನೆ ಉಳಿಸ್ಕೊಂಡು ಹೋಗ್ಬೇಕು ಅದನ್ನು. ಹ್ಞೂ, ಸಂಬಳ ತಗೊಂಡು ಈಗ ನಿಮ್ಮಪ್ಪ ನಿಮ್ಮಮ್ಮ ಕಟ್ಟಿರೋ ಅಂತ ಮನೆ ಅನ್ಕೆ ನಾನು ಹೋಗೋದೇ ಇಲ್ಲ ಅಂತ ನೀನು ಹೇಳ್ತೀಯ. ನೀನು ಜಾಗ ತಗೊಂಡು ನೀನು ಮನೆ ಕಟ್ಟಿಸಿ ನೀನು ಒಳ್ಳೆ ಹುಡುಗಿನ ಮದುವೆ ಆಗಿ ನೀನು ಚೆನ್ನಾಗಿರ್ಬೇಕು. ಹ್ಞೂ, ಅಷ್ಟೇ ನಮಗೆ ಬೇಕಾಗಿರೋದು. ನಿಮ್ಮ ನಿನ್ನೂ ನನ್ನ ಮಗ ಅಂತ ತಿಳ್ಕೊಂಡಿದ್ದೀವಿ ಕಣೋ ನಾನು. ಹ್ಞೂ, ನಾನು ಯಾವತ್ತೂ ನಮ್ಮ ತಮ್ಮನ ಮಗ ಅಂತ ನನ್ನ ಮನಸ್ಸಲ್ಲಿ ಬಂದಿಲ್ಲ ಕಣೋ. ಯಾ ನಾನು ಯಾವಾಗ್ಲೂ ನನ್ನ ಮಗ ಅಂತ ಭಾವಿಸಿದ್ದೀನಿ ನಾನು.
ನೀವು ಕೊಟ್ಟಿರೋ ಸಪೋರ್ಟಿಂದಲೇ ದೊಡ್ಡಪ್ಪ ದೊಡಮ್ಮ ನಾವು ಇಷ್ಟೊಂದು ಮುಂದುವರಿಯೋಕ್ಕಾಗಿರೋದು ನಾನು. ಇಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ. ನನ್ನ ಇವತ್ತು ನಮ್ಮಪ್ಪ ನಮ್ಮಮ್ಮನಂತಲೇ ನೀವು ಬಿಟ್ಟಿದ್ರೆ ಅವ್ರು ಓದಿಸ್ತಾ ಇರಲಿಲ್ಲ, ನಾನು ಓದ್ತಾ ಇರಲಿಲ್ಲ. ಬಿಡತ್ಲಾಗೆ ಅಂತ ಸುಮ್ಮನೆ ಆಗ್ತಿದ್ವಿ. ನೀವು ತಲೆ ಕೆಡಿಸ್ಕೊಂಬಿಲ್ಲ ಬಿಡು, ಅವನ ಬಗ್ಗೆ ಏನು ನಾವು ತಲೆ ಕೆಡಿಸ್ಕೋಬೇಕು ಅಂತ ನೀವು ಸುಮ್ಮನಾಗಿದ್ದರೆ ನನ್ನ ಜೀವನ ಇವತ್ತು ಹೇಳ್ಬಾರ್ದು. ನೀವು ಹೆಂಗೋ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇಷ್ಟು ಮುಂದೆ ಬರೋದಕ್ಕೆ ಸಾಧ್ಯ ಆಗಿದೆ ದೊಡ್ಡಪ್ಪ ದೊಡಮ್ಮ.
ಏನಪ್ಪ, ಏನು ಭಾಳ ಖುಷಿಯಾಗಿದೆಯಾ ಚೇತು?
ಏನಿಲ್ಲ ಕಣಜ್ಜಿ, ಗೌರ್ಮೆಂಟು ಅಪಾಯಿಂಟ್ ಆಯಿತು. ಮೂರು ಲಕ್ಷ ದುಡ್ಡು ಕಟ್ಟಿ ಇವತ್ತು ಅಪಾಯಿಂಟ್ ಆಗಿಬಿಟ್ಟೆ.
ಹೌದೇನು? ಹೆಂಗೋ ಬಿಡಪ್ಪತ್ತ, ಒಳ್ಳೆ ಕೆಲಸ ಸಿಕ್ತತ್ತ. ಹಿಂಗೆ ಬಂದೈತೆ ದೊಡಮ್ಮ ಕೆಲಸ, ಮೂರು ಲಕ್ಷ ಕಟ್ಟಬೇಕು ಅಂದ. ನಾನು ಕೂಡಪ್ಪ ಎಷ್ಟು ದುಡ್ದು ಕೊಡ್ತಾನೆ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೆ ಅಂದೆ. ಐವತ್ತು ಸಾವಿರ ಸಂಬಳ, ಒಂದು ವರ್ಷ ಅಂಬತ್ತಿಗೆ ಸಾಲ ಏನು ತೀರ್ಬಿಡುತ್ತೆ ಆರು ತಿಂಗಳು ಆರು ತಿಂಗಳು ವರ್ಷ ಅಂಬತ್ತಿಗೆ ಅಂತಂದೆ. ಅದಕ್ಕೆ ಕೊಡ್ತು ಕಟ್ಟಿ. ಯಪ್ಪ ಹೋಗೋಕೆ ಟೈಮ್ ಇರಲಿಲ್ಲ, ಕೆಲಸ ಇತ್ತು. ಒಂದು ಅಣ್ಣ ಯಾರೋ ಪರಿಚಯ ಇತ್ತೇಳು, ಆ ಅಣ್ಣನ ಕಳಿಸಿದ್ರು ಇವರು. ಆ ಅಣ್ಣ ತುಂಬ ಒಳ್ಳೆಯದು, ಆ ಅಣ್ಣನ ಕಳಿಸಿದ್ರು. ಅದಕ್ಕೆ ಅಪಾಯಿಂಟ್ ಆಗಿ ಬಂದಿದ್ದಾನೆ. ಬಾ ಲಕ್ಷ್ಮಿ ಆಂಟಿ, ಬಾ ಕುತ್ಕೋ ಬಾ. ಬಿಡತ್ತ ಪರವಾಗಿಲ್ಲ. ಹ್ಞೂ ಕೆಲಸ ಸಿಕ್ಕೈತೇನು? ಏ ಬಿಡು. ಹ್ಞೂ ಗ್ರೇಟ್ ಕಣಪ್ಪ, ನಿಜವಾಗ್ಲೂ ಗ್ರೇಟ್. ನಮ್ಮ ಹುಡ್ಗ ಹಂಗೆ ಅಂಬುತ್ತೆ, ನಮ್ಮ ಹುಡ್ಗ ಸೌರ್ಯ ಓದಕ್ಕೆ ಹೋಗ್ಲಿಲ್ಲ ಅವಾಗ ಫ್ಯಾನೇನ, ಏ ಕೆಲಸ ತಾಬಕಾಯ್ತು ನಾನು ಅಂಬುತ್ತಿ ಈಗ. ಹ್ಞೂ ಸುಮ್ಮನೆ ಹೊಲ್ದಾಗ ಮಾಡ್ಕೊಂಡ್ರಪ್ಪ ಮಸ್ತಾಗಿ ತಾಟೈತೆ ನಮ್ದು ಅಂತನ. <laughs>
ನಮ್ಮದು ಇವಾಗ ಹೊಲ ಇಲ್ಲ, ಏನಿಲ್ಲ, ಏನು ಮಾಡೋಕ್ಕೂ ಜಮೀನಿಲ್ಲ ನನಗೆ. ಇವಾಗ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಓದಿಸಿದ್ದಕ್ಕೆ ನಾನು ಇಷ್ಟು ಮುಂದೆ ಬರೋದಕ್ಕೆ ಸಾಧ್ಯ ಆಗಿದ್ದು ಕಣಜ್ಜಿ. ಇಲ್ಲ ಅಂದಿದ್ರೆ ನಾನು ಹಿಂಗೆ ಬರೋಕೆ ಆಗ್ತಿರ್ಲಿಲ್ಲ, ಅಪ್ಪ ನಮ್ಮಮ್ಮ ಅಂತ ಆದರೆ ಆಗ್ತಿರ್ಲಿಲ್ಲ.
ಏ ನಿಮ್ಮ ಅಪ್ಪ ನಿಮ್ಮ ಅಮ್ಮನಂತೆ ಆಗಿದ್ರೆ ಅಷ್ಟೇ, ನೀನು ಅವ್ರ ಹಂಗೆ ಆಗ್ತಿದ್ದೆ. ಅವ್ರ ತಗೆ ನಾನು ಬೆಳೆದಿದ್ರೆ ನೀನು ಅವ್ರ ಬುದ್ಧಿನೇ ಕಲಿತಿದ್ದೆ. <laughs> ಮಕ್ಕಳು ಈಗ ವಾತಾವರಣ ಹೆಂಗಿರುತ್ತೆ ಹಂಗೆ ಬೆಳೀತಾರೆ, ತಂದೆ ತಾಯಿ ಹೆಂಗಿರ್ತಾರೆ ಹಂಗೆ ಮಕ್ಳು ಇರ್ತಾರೆ. ನಿಮ್ಮ ಅಪ್ಪ ನಿಮ್ಮ ಅಮ್ಮನ ತಗೆನ ನೀನು ಬೆಳೆದಿದ್ರೆ ನೀನು ಅವ್ರ ಹಂಗೆ ಇರ್ತಿದ್ದೆ ಪಾಪ. ಯಾವ ನಿಮ್ಮ ದಡಪ್ಪ ನಿಮ್ಮ ದಡಮ್ಮ ತಗೋ, ನಿಮ್ಮ ಅಜ್ಜಿ ನಿಮ್ಮ ತಾತ ಅಂತ ಅವರು ಹಂಗೆ ಇದ್ರೆ ಮೊದಲು. ಆಮೇಲೆ ಇತ್ತೀಚೆಗೆ ಇತ್ತೀಚೆಗೆ ಒಳ್ಳೆ ಬುದ್ಧಿ ಕಲ್ತ್ಕೊಬಿಟ್ರು ಅವರು. ಹ್ಞೂ ಅವ್ರು ಯಾವಾಗೆಲ್ಲ ಕಳ್ಕೊಂಡು ಆಮೇಲೆ ಎಲ್ಲ ಇದಾಗ್ಬಿಟ್ರು ನೋಡಪ್ಪ, ಮನೇನೂ ತಾಬಿಟ್ರು. ಆವಾಗ ಕಷ್ಟ ಬಿದ್ದರೆ ಹೇಳಪ್ಪ, ಕಷ್ಟ ಬಿದ್ದು ದುಡಿದ್ರೆ ಈಗಲೂ ದುಡಿತೆ. ಹಂಗೆ ಕಷ್ಟ ಬೀಳೋರು ನೋಡ್ಬೋದಪ್ಪ, ಕಷ್ಟ ಬಿದ್ರೇನೆ ಸುಖವಾಗಿರೋದು ಯಾರೇ ಆಗಲಿ. ಹತ್ತು ರೂಪಾಯಿ ಇಲ್ಲ ಅಂದ್ರೂ ಯಾರು ಕೊಡಲ್ಲ ಕಣಪ್ಪ. ಹ್ಞೂ ಬುದ್ಧಿವಂತಿಕೆಯಿಂದನ ಮಾಡ್ಕೊಂಡು ಹೋಗು. ಇವತ್ತು ನಿನಗೆ ಹತ್ತು ರೂಪಾಯಿ ಯಾರು ಕೊಡಾರು? ಯಾರು ಕೊಡಲ್ಲ. ಹ್ಞೂ ಯಾರು ಕೊಡಲ್ಲ. ಒಂದು ರೂಪಾಯಿ ಬೆಂಕಿ ಪಟ್ಟಣ ತರಕ್ಕೆ ಹೋದ್ರೂ ಒಂದು ರೂಪಾಯಿ ಇಲ್ಲ ಅಂದ್ರೂ ಫ್ರೀ ಅಂಗಡಿಗೆ ಹೋಗಿ ಒಂದು ಬೆಂಕಿ ಪಟ್ಟಣ ಕೇಳಪ್ಪ, ಪುಕ್ಸಟ್ಟೆ ಕೊಡ್ತಾರೆ. ಒಂದು ರೂಪಾಯಿ ದುಡ್ಡು ಕೊಡಪ್ಪ ಅಂತಾರೆ. ಹ್ಞೂ ಯಾರು ಒಂದು ರೂಪಾಯಿನೂ ಪುಕ್ಸಟ್ಟೆ ಕೊಡಲ್ಲ. ಹ್ಞೂ ಒಂದು ರೂಪಾಯಿನೂ ಬಿಡಲ್ಲ ಯಾರು. ಇವಾಗಿನ ಕಾಲದಾಗೆ ಒಂದು ರೂಪಾಯಿ ಎಂಟಣಿಗೆ ಲೆಕ್ಕ ಹಾಕ್ಕೊಂಡು ಜೀವನ ಮಾಡ್ಕೊಂಡು ಮುಂದಾಲೋಚನೆ ಮಾಡ್ಕೊಂಡು ಮುಂದಾಗಗಳ ಕೆಲಸಗಳ ಬಗ್ಗೆ ಇದು ಮಾಡ್ಕೊಂಡು ಮು ಇನ್ನು ಆಗೋದನ್ನ ಈಗಲೇ ಯೋಚನೆ ಮಾಡ್ಬೇಕು. ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ, ಮಾಡಿದ್ಮೇಲೆ ಯೋಚನೆ ಮಾಡಬಾರ್ದು ಯಾವತ್ತೂ. ಹ್ಞೂ ಆಗೋದ್ಕಿಂತ ಮುಂಚೆಗೆ ಎಲ್ಲ ಯೋಚನೆ ಮಾಡ್ಬೇಕು ಕಣಪ್ಪ. ಎಲ್ಲ ಬಿಡತ್ತ, ಇವನ ಬುದ್ಧಿವಂತ ಆದ್ನಲ್ಲ, ಎಲ್ಲರೂ ಇವಾಗ ಹಂಗೆ ಅಂಬೋದು. ಹ್ಞೂ ಅವರಂತೂ ಅಂತಾರಾದರೆ ಬಿಡು, ಇವನ ಬುದ್ಧಿವಂತನಾದ್ನಲ್ಲ ಅಂತೇಳಿ ಜನ ಹೊಗಳುತ್ತಾರೆ. ಹ್ಞೂ ನೀನಾದರೂ ಬುದ್ಧಿವಂತ ಆಗ್ಬೇಕಣಪ್ಪ ಅಂತಾರೆಲ್ಲ. ಹೆಂಗೋ ಬಿಡಪ್ಪ, ಹ್ಞೂ ಚೆನ್ನಾಗಿರ್ಬೇಕು, ಯಾರನ್ನ ಚೆನ್ನಾಗಿದ್ರೆ ನೋಡ್ಬೋದು.
ಅಯ್ಯೋ ಉರ್ಕೊಂತ ಇದ್ದಾರೆ, ಕೆಲಸ ಸಿಕ್ತು ಕೆಲಸ ಸಿಕ್ತು ಎಲ್ಲ ದುಡ್ಸ್ಕೊಂತಾರೆ, ನನ್ನ ಮಗಂತ ಸಂಬಳ ಇಸ್ಕೊಂತಾರೆ ಸಂಬಳ ಇಸ್ಕೊಂತಾರೆ ಅಂತ ಎಷ್ಟು ನೊಂದ್ಕೊಂತ ಇದ್ದಾರೋ ಏನೋ ಗಂಡ ಹೆಂಡ್ತಿ. ಹ್ಞೂ ನಾವು ಯಾವುದೇ ಕಾರಣಕ್ಕೂ ಇವನ್ ದುಡ್ಡು ಯಾವತ್ತೂ ನಮಗೆ ಕೊಡಪ್ಪ ಅಂತ ನಾವು ಕೇಳಿಲ್ಲ, ಇವನ್ ತಗಳಿಂದ ಒಂದು ರೂಪಾಯಿ ಇಸ್ಕೊಂಡಿಲ್ಲ. ನಮ್ಮದೇ ನಾವು ಕೈಯಾಗ್ಲದ್ ಕಳ್ಕೊಂಡಿದ್ದೀವಿ ಹೊರ್ತುನು ನಾವು ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ.
ಏ ಬಿಡು, ಅವ್ರು ಮಾತಾಡ್ಬೋದು, ಅವ್ರು ಹೇಳ್ಬೋದು, ಆದರೆ ದೇವರು ಹೋಗಿ ನೋಡ್ತಿರ್ತಾನೆ. ಹ್ಞೂ ನೀವು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ದೇವ್ರಂಬನ ಇದ್ದಾನೆ, ನೋಡ್ತಿರ್ತಾನೆ ಬಿಡ್ರತ್ತ. ಹ್ಞೂ ಹೆಂಗೋ ಬಿಡು, ಯಾರೋ ಏನಾದರೂ ಅನ್ಕೊಂಬ್ಲೇಳು. ಇವನು ಇವಾಗ ಒಂದು ಮಟ್ಟಕ್ಕೆ ಬಂದ, ಒಂದು ದಾರಿಗೆ ಬಂದ, ಒಂದು ಒಳ್ಳೆ ಕೆಲ್ಸಕ್ಕೆ ಹೋದ. ನಾವು ಇವನಿಗೆ ಕೈ ಹಿಡ್ದಿದ್ಕು, ಇವನ್ಗೆ ಓದ್ಸಿದ್ಕು, ಇವನೊಂದು ಏನೋ ಒಳ್ಳೆಯ ಒಂದು ಸ್ಥಾನಕ್ಕೆ ನಿಂತ್ಕಣ್ಣಲ್ಲ ಅವ್ನ ಕಾಲ ಮೇಲೆ ಅವನು, ನಮ್ಗೆ ಅದೇ ಖುಷಿ.
ಅದೇ ಮತ್ತೆ. ಹ್ಞೂ ಬಿಡು, ಯಾರು ಏನೋ ಅನ್ಕೊಂಬ್ಲೇಳು ಕಾಣುತ್ತೆ ಅದು. ಒಳ್ಳೇದು ಮಾಡಿರೋದು ದೇವ್ರಿಗೆ ಗೊತ್ತಾಗುತ್ತೆ, ಪರಮಾತ್ಮ ನೋಡ್ತಿರ್ತಾನೆ ಎಲ್ಲನ ಹೆಂಗೊತ್ತಾಗೆ. ಓ ಒಳ್ಳೇದಾಗುತ್ತೆ. ಹ್ಞೂ ಬಿಡು, ಹೆಂಗೆ ಗೊತ್ತಾಗೆ ಚೆನ್ನಾಗಿರ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ಕೆಲಸ ತಗೊಂಡವನೇ ಭಾಳ ಖುಷಿ ಆದ ಕೆಲಸ ತಗೊಂಡಿರೋದಕ್ಕೆ ಚೆನ್ನಾಗಿತ್ಕೊಂಡು ಹೋಗಪ್ಪ ಅಷ್ಟೇನೆ.
ಸರಿ ಆಯ್ತು ಕಣಜ್ಜಿ, ಎಲ್ಲನ ನಿಮ್ಮ ಆಶೀರ್ವಾದ, ನಿಮ್ಮಂಥರ ಆಶೀರ್ವಾದದಿಂದಲೇ ನಾನು ಹಿಂಗೆ ಬೆಳೆಯೋದಕ್ಕೆ ಸಾಧ್ಯ ಆಗಿರೋದು.
ಹೆಂಗೆ ಬಿಡಪ್ಪ, ನಿಮ್ಮ ದಡಪ್ಪ ದಡಮ್ಮ ಹೆಸ್ರು ಉಳಿಸ್ತಲ್ಲ ಈಗಳಪ್ಪ. ಅವರು ನಮ್ಮ ಹುಡುಗನ ಹಿಂಗೆ ನೋಡ್ಕೊಂಡ್ರು, ಹಿಂಗೆ ಮಾಡಿರು ನೋಡಿ, ನಮ್ಮ ಹುಡುಗ ಏನೂ ಆಗಲಿಲ್ಲ ಅಂತ ನಾಳೆಗೆ ಒಂದು ಮಾತಿರಾವು. ಹ್ಞೂ ಒಳ್ಳೆ ಬುದ್ಧಿ ಕಲಿಸ್ತೀವಿ ಅಂತಾರೆ, ಹಂಗೆ ಹಿಂಗೆ ಅಂತೀವಿ. ಬಿಡು, ನೀನು ಏನು ಮಾಡಲಿಲ್ಲ ಅಂದ್ರೂ ಊರಾಗ ಜನ ಏನಂತಾರೆ ಗೊತ್ತೇ? ಹ್ಞೂ ಹೆಂಗೆ ಬಿಡಪ್ಪ ತ ಹುಡುಗ ಒಳ್ಳೆ ಕೆಲಸ ಮಾಡ್ತು. ಅವರಪ್ಪ ದಡಮ್ಮ ಇಂತಾಗೆ ಬೆಳೆದು ಅವರಪ್ಪ ದಡ ಅವ್ರ ದಡಪ್ಪ ದಡಮ್ಮ ಓದಿಸಿದಕ್ಕೆ ಇವತ್ತು ನೋಡಪ್ಪ ಎಂಥ ಸೆನಕ ಹುಡುಗ ಓದಿ ಕೆಲಸ ತಗೊಂಡವನೆ ಅಂತೇಳಿ ಜನ ಖುಷಿ ಪಡ್ತಾರೆ. ಹ್ಞೂ ಬಿಡು, ಹೆಂಗತ್ತ. ಹ್ಞೂ ಒಳ್ಳೆ ಕೆಲಸ ತಗೊಂಡು. ಹ್ಞೂ ಎಲ್ಲರೂ ಹಂಗೆ ಕೊಂಡಾಡ್ತಾರೆ ಕಣಪ್ಪ ನೀನು, ಬಿಡು, ಎಲ್ಲ ಕೊಂಡಾಡ್ತಾರೆ. ಹೆಂಗತ್ತ ಚೆನ್ನಾಗತ್ತ, ನೀನು ಮುಂದಕ್ಕೆ ಬತ್ತಿ ಬಿಡು. ಹ್ಞೂ ಒಳ್ಳೆಯ ಕೆಲಸ ಮಾಡಿದೆ. ಅದೇ ಮತ್ತೆ ಹೆಂಗೆ ನಿಮ್ಮ ದಡಪ್ಪ ದಡಮ್ಮನ ಹೆಸ್ರು ಉಳಿಸ್ಬಿಟ್ಟೆ ಬಿಡು. ನಿಮ್ಮ ಅಜ್ಜಿ ತಾತನೂ ನೋಡ್ಕೊಂಡ್ರು ಕಣಪ್ಪ, ಅವರು ಕಷ್ಟ ಬಿದ್ದು ಅವರು ಓದ್ಸಿರು, ಅವರು ಕೈಲಾದೊಡ್ಡ ಸಹಾಯ ಮಾಡಿರು, ಇವರು ಓದ್ಸಿರು, ಹೆಂಗೋ ಬಿಡು. ಹ್ಞೂ ಇವಾಗ ನಾನು ಇನ್ನು ಮದುವೆ ಆಗಿ ಚೆನ್ನಾಗಿರು ಮತ್ತೆ. ಹ್ಞೂ ಕೆಲಸ ತಗೊಂಡಿದ್ಯಾ, ಚೆನ್ನಾಗಿ ದುಡ್ದು ಈ ಸಾಲ ಎಲ್ಲ ತೀರಿಸಿ ಆಮೇಲೆ ಮದುವೆ ಆಗು. ಅದೇ ಮತ್ತೆ ನಾವು ಇದಕ್ಕೇ ಮದುವೆ ಆಗೋದು ಬೇಡ ಕಣಪ್ಪ, ನೀನು ಒಳ್ಳೆ ಕೆಲಸ ತಗೊಂಡು ಆಮೇಲೆ ಬೇಕಾದ್ರೆ ಮದುವೆ ಆಗು ಅಂತೇಳಿ ನಾವು ಅದಕ್ಕೆ ಹೇಳಿದ್ದು. ಹ್ಞೂ ಅವಾಗ ಒಳ್ಳೆ ಕೆಲಸ ತಗೊಂಬಂತೆ, ಕೆಲಸ ತಗೊಂಬತ್ತಕ್ಕ ಮದುವೆ ಆಗಬೇಡ ಅಂತ ನಾನು.
ಭೂಮಿ ತಂಗಿನ ಮದುವೆ ಮಾಡ್ಕೊಂಬನ ಅಂತ.
ಏ ಇವಾಗೇನು ಕೇಳಕ್ಕೆ ಹೋಗ್ಬಿಡ್ರಿ ಅವಳಿಗೆ, ಭೂಮಿಗೆ ಇವಾಗ ಹೆರಿಗೆ ಟೈಮು. ಹ್ಞೂ ಇವಾಗ ಹೆರಿಗೆ ಟೈಮಲ್ಲ, ಅದಕ್ಕೆ ಈಗೇನು ಕೇಳಕ್ಕೆ ಹೋಗ್ಬೇಡ್ರಿ. ಹ್ಞೂ ಸುಮ್ಮನೆ ಭೂಮಿದು ಎಲ್ಲ ಹೆರಿಗೆ ಆಗಿ ಒಂದೆರಡು ದಿನ ಆದಮೇಲೆ ಕೇಳ್ರಿ. ಯಾವಾಗ ಕೇಳಿದ್ವಿ ಕೊಡ್ತೀವಿ ಹೇಳ್ರಿ ಅಂತೇಳಿ ಹೇಳಿದರು. ಅದೇ ಇನ್ನೊಂದ್ಸತಿ ಹೋಗಿ ಕೇಳಿ ಎಲ್ಲ ಡೆಲಿವರಿ ಆದಮೇಲೆ ಒಂದೆರಡು ದಿನ ಎಂಗೇಜ್ಮೆಂಟ್ ಮಾಡಿ ಬಿಡೋದು, ಆಮೇಲೆ ತೀರ ಮದುವೆ ಮಾಡೋಕ್ಕಾಗುತ್ತೆ. ಹ್ಞೂ ಚೆನ್ನಾಗಿ ದುಡ್ದು ಒಂದು ನಾಲ್ಕು ಸಿಕ್ಕಂಬ್ಲಿ ಒಂದು ವರ್ಷ ಎರಡು ವರ್ಷ ಆಗಲಿ, ತೀರಾ ಇನ್ನೊಂದು ವರ್ಷ ಬಿಟ್ಟು ಮಾಡೋಕ್ಕಾಗುತ್ತೆ.
ಸರಿ ಆಯಿತು ದೊಡಮ್ಮ, ನೀವು ಹೆಂಗೆ ಹೇಳ್ತೀರೋ ಹಂಗೆ, ನೀವು ಹೇಳಿರೋ ಮಾತು ನಾನು ಮೀರಲ್ಲ. ಹ್ಞೂ ಅದಕ್ಕೆ ನೀನು ಬೇಡ, ಮದುವೆ ಆಗೋದು ಬೇಡ, ಇವಾಗಲೇ ನಿನಗೆ ಕೆಲಸ ಇಲ್ಲ ಏನಿಲ್ಲ ಅಂತೇಳಿ ನೀವು ಹೇಳಿದ್ದಕ್ಕೆ ನಾನು ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಹೇಳಿರೋ ಮಾತು ಮೀರಬಾರ್ದು, ಅವ್ರು ಅವಾಗ ಹೇಳವ್ರೆ ಯಾಕೆ ಹೇಳವ್ರೆ ಅಂತೇಳಿ ನಾನು ಅದಕ್ಕೆ ಸುಮ್ಮನಾಗ್ಬಿಟ್ಟೆ ದೊಡಮ್ಮ.
ಕಷ್ಟಪಟ್ಟು ಓದಿಸಿದ್ಕೂ ಒಂದೊಳ್ಳೆ ಸ್ಥಾನಕ್ಕೆ ಹೋಗ್ಬಿಟ್ಟ. ಹ್ಞೂ ಒಳ್ಳೆ ಕೆಲ್ಸಕ್ಕೆ ಹೋದ, ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ನಾವು ನೋಡ್ಕೊಂಡಿದ್ಕೋ, ಸಾಕಿದ್ಕೋ, ಬೆಳೆಸಿದ್ಕೋ, ಓದಿಸಿದ್ಕೋ ಸಾರ್ಥಕ ಆಯಿತು ಅನ್ನಿಸ್ತೈತೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.